ನಮಸ್ಕಾರ ಸ್ನೇಹಿತರೆ, Dtv Karunadu ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಫೆಬ್ರವರಿ 2026ರ ಕರ್ಕಟಕ ರಾಶಿಯ ಸಂಪೂರ್ಣ ಭವಿಷ್ಯದ ಬಗ್ಗೆ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳು ನಡೀತವೆ, ಉದ್ಯೋಗ, ಹಣಕಾಸು, ಪ್ರೀತಿ, ಆರೋಗ್ಯ ಎಲ್ಲದರ ವಿವರವಾದ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಯೋಣ. ಕೊನೆವರೆಗೂ ನೋಡಿ. ಒಟ್ಟಾರೆ ಅವಲೋಕನ. ಫೆಬ್ರವರಿ 2026ರ ಕರ್ಕಟಕ ರಾಶಿಯವರಿಗೆ ಮಿಶ್ರ ಫಲಗಳಿಂದ ಕೂಡಿದ ತಿಂಗಳು ಆರಂಭವಾಗಲಿದೆ. ಈ ತಿಂಗಳು ನಿಮ್ಮ ಮನಸ್ಸಿಗೆ ಸ್ಪಷ್ಟತೆ ಬರಲಿದೆ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಒಳ್ಳೆಯ ಸಮಯ. ಆದರೆ ಸ್ನೇಹಿತರೆ, ಶನಿ ಮತ್ತು ರಾಹು ಗ್ರಹಗಳ ಪ್ರಭಾವದಿಂದಾಗಿ ಭಾವನಾತ್ಮಕವಾಗಿ ಕೆಲವೊಂದು ಒತ್ತಡಗಳು ಕಾಣಿಸಿಕೊಳ್ಳಬಹುದು. ಅದಕ್ಕಾಗಿ ಆತುರದ ನಿರ್ಧಾರಗಳನ್ನು ತಪ್ಪಿಸೋದು ಬಹಳ ಮುಖ್ಯ. ವೃತ್ತಿ ಮತ್ತು ವ್ಯಾಪಾರ. ಉದ್ಯೋಗದಲ್ಲಿರೋರಿಗೆ ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮ ಮೇಲೆ ಬರುವ ಸಾಧ್ಯತೆ ಇದೆ. ಮೊದಲು ಸ್ವಲ್ಪ ಒತ್ತಡ ಅನಿಸಬಹುದು, ಆದರೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಗೌರವ ಮತ್ತು ಪ್ರಶಂಸೆ ಖಂಡಿತ ಸಿಗ್ತದೆ. ಮೇಲಾಧಿಕಾರಿಗಳಿಂದ ಸಹಕಾರ ದೊರೀತದೆ. ಪ್ರಮೋಷನ್ ಅಥವಾ ಇನ್ಕ್ರಿಮೆಂಟ್ ಕುರಿತು ಸಕಾರಾತ್ಮಕ ಸುದ್ದಿ ಬರಬಹುದು. ವ್ಯಾಪಾರಸ್ಥರಿಗೆ, ಉದ್ಯಮಿಗಳಿಗೆ ಈ ತಿಂಗಳು ಲಾಭದಾಯಕ. ಹಳೆಯ ಪ್ರಯತ್ನಗಳಿಗೆ ಫಲ ಸಿಗುವ ಕಾಲ ಇದು. ಹೊಸ ಒಪ್ಪಂದಗಳು, ಹೊಸ ಕ್ಲೈಂಟ್ಸ್ ಮೂಲಕ ಲಾಭ ಹೆಚ್ಚಾಗ್ತದೆ. ಹೊಸ ವ್ಯವಹಾರ ಆರಂಭಿಸಲು ಯೋಚನೆ ಇದ್ರೆ ಫೆಬ್ರವರಿ ಎರಡನೇ ಅರ್ಧ ಬಹಳ ಅನುಕೂಲಕರ. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ಇದು ಉತ್ತಮ ತಿಂಗಳು. ಆದಾಯದಲ್ಲಿ ನಿಧಾನವಾದರೂ ಸ್ಥಿರವಾದ ಹೆಚ್ಚಳ ಕಾಣಿಸಿಕೊಳ್ತದೆ. ದೀರ್ಘಕಾಲದ ಹೂಡಿಕೆ, ಭವಿಷ್ಯಕ್ಕಾಗಿ ಸೇವಿಂಗ್ಸ್ ಪ್ಲಾನ್ ಇವೆಲ್ಲವನ್ನ ಆರಂಭಿಸಲು ಇದು ಒಳ್ಳೆಯ ಸಮಯ. ಆದರೆ ಎಚ್ಚರಿಕೆ, ಅಗತ್ಯವಿಲ್ಲದೆ ಖರ್ಚುಗಳನ್ನು ನಿಯಂತ್ರಿಸಿ. ಈ ತಿಂಗಳು ಸಾಲ ನೀಡೋದು ಅಥವಾ ಜಮೀನು ನಿಲ್ಲೋದು ತಪ್ಪು. ಈ ತಿಂಗಳು ಸಾಲ ನೀಡೋದು ಅಥವಾ ಜಾಮೀನು ನಿಲ್ಲೋದು ತಪ್ಪು. ಕುಟುಂಬ ಮತ್ತು ಪ್ರೀತಿ. ಕುಟುಂಬದಲ್ಲಿ ಶಾಂತಿ, ನೆಮ್ಮದಿಯ ವಾತಾವರಣ ಇರ್ತದೆ. ಹಳೆಯ ಮನಸ್ತಾಪಗಳು ದೂರವಾಗಿ ಪ್ರೀತಿ ಮತ್ತು ವಿಶ್ವಾಸ ಹೆಚ್ಚಾಗ್ತದೆ. ಪ್ರೇಮಿಗಳಿಗೆ ಈ ತಿಂಗಳು ಬಹಳ ವಿಶೇಷ. ಒಬ್ಬರ ಭಾವನೆಗಳನ್ನು ಇನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಸಮಯ. ದಾಂಪತ್ಯ ಜೀವನ, ಪತ್ನಿ ಪತಿಯ ನಡುವೆ ಒಳ್ಳೆಯ ಹೊಂದಾಣಿಕೆ, ಕುಟುಂಬದ ಜೊತೆ ಸಂತೋಷದ ಕ್ಷಣಗಳನ್ನು ಕಳೆಯುವ ಅವಕಾಶ ಸಿಗ್ತದೆ. ಆರೋಗ್ಯ. ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕು. ಜೀರ್ಣಕ್ರಿಯೆ, ಹೊಟ್ಟೆ ಸಂಬಂಧಿತ ಸಣ್ಣ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಸೂರ್ಯನ ಪ್ರಭಾವದಿಂದ ಶಕ್ತಿ ಹೆಚ್ಚಿದ್ರೂ ಅತಿಯಾದ ಕೆಲಸದಿಂದ ಸುಸ್ತಾಗದಂತೆ ನೋಡ್ಕೊಳ್ಳಿ. ಸಮಯಕ್ಕೆ ಊಟ, ಸಾಕಷ್ಟು ನೀರು, ಸ್ವಲ್ಪ ವ್ಯಾಯಾಮ ಇವುಗಳನ್ನು ಪಾಲಿಸಿದ್ರೆ ಸಮಸ್ಯೆ ಆಗೋದಿಲ್ಲ. ಪರಿಹಾರಗಳು. ಈ ಪರಿಹಾರಗಳನ್ನು ಮಾಡಿದ್ರೆ ತಿಂಗಳು ಇನ್ನಷ್ಟು ಶುಭವಾಗ್ತದೆ. ಸೋಮವಾರ ಚಂದ್ರದೇವರಿಗೆ ಹಾಲು ಅಥವಾ ನೀರಿನಿಂದ ಅರ್ಚನೆ ಮಾಡಿ. ಗುರುವಾರ ಬಾಳೆಗಿಡ ಅಥವಾ ಅಶ್ವತ್ಥ ಮರಕ್ಕೆ ನೀರು ಅರ್ಪಿಸಿ. ವಿಶೇಷ ಪರಿಹಾರ: ಫೆಬ್ರವರಿ 15ರ ಪ್ರದೋಷದಂದು ಶಿವನಿಗೆ ಜಲಾಭಿಷೇಕ ಮಾಡೋದು ಅತ್ಯಂತ ಶುಭ. ಕೊನೆಯ ಸಲಹೆ ಸ್ನೇಹಿತರೆ, ಇದು ಸಾಮಾನ್ಯ ರಾಶಿ ಭವಿಷ್ಯ. ವೈಯಕ್ತಿಕ ಫಲಿತಾಂಶಗಳು ನಿಮ್ಮ ಜನ್ಮ ಜಾತಕದ ಮೇಲೆ ಅವಲಂಬಿತವಾಗಿರ್ತದೆ. ನಿಖರ ಮಾಹಿತಿ ಬೇಕಾದರೆ ಜನ್ಮ ಜಾತಕ ಪರಿಶೀಲನೆ ಮಾಡಿಕೊಳ್ಳೋದು ಉತ್ತಮ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ Like ಮಾಡಿ, Dtv Karunadu ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ರಾಶಿಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.